ಅಣ್ಣ, ನೀನೇನಣ್ಣ ಇಲ್ಲಿ?
ಏನೋ ಕಂದಲೇ, ಏನೋ ಏನೋ ಏನೋ.
2 ಕಿಲೋಮೀಟ್ರ್ ಆಯಿತು, ಇನ್ನೂ ಟ್ರಾಫಿಕ್.
ಮಾಡೋಣ.
ಓ ಬಾರೋ ಅಪರೂಪದ ಮುಳ್ಳಂದಿ.
ಫ್ರೆಂಡ್ಸ್, ಭಾಳ ತಂಡಿ ಅದ.
ತಂಡಿ ಅದ.
ತಂಡಿಗೆ ತಿಂಡಿ ತಿರ್ಗಾ ಮರ್ಗ.
ತಿಂಡಿ ತಿರ್ಗಾ.
ರುಚಿ ಸವಿಯಲು.
ಗಾಡಿ ವಾಶ್ ಮಾಡ್ಕೊಂಡು ಹೋಗ್ತೈತೆ ಅಂತೇಳಿ ಗಾಡಿ ಸೈಡಿಗೆ ಹಾಕಿವಿ ಇಲ್ಲಿ.
ಕಟ್ಟಾಗ್ಯದ ಅಂದೆ.
ಅದಲ್ಲ.
ಅದ ಹೊಡಿ, ಫೋಟೋ ಹೊಡಿ, ಫೋಟೋ ಹೊಡಿ ಮರೆ. ಅದೇ ನೀ ಕುಡಿತ ಗೊತ್ತೈತಿ ತೋರೋ. ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ತೋರು ಯಾವಾಗ.
ಸ್ವಿಗ್ಗಿ ಅವ್ರು ಫೋನ್ ಮಾಡಕತ್ತಾರ, ಆರ್ಡರ್ ಮಾಡಿದ್ದೆ.
ಅದ ಕುಡ್ದ ಕೊಟ್ಟ.
ಗಾಡಿ ಎಲ್ಲ ವಾಶ್ ಮಾಡಿಕೊಂಡು ಇಲ್ಲೇ ಬಾಜು ಟೀ ಕುಡ್ಕೊಂಡು ಫುಲ್ ಗಾಡಿ ಎಲ್ಲ ರೆಡಿ ಆಗ್ಯದ. ಇವಾಗ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಾಯ್ತು. ಇವಾಗ ಇಲ್ಲಿಂದ 700 ಚಿಲ್ಲರೆ ಅದ, ಬಿಡಬೇಕು.
ನೀಗಕ್ಕಾಗಲ್ಲ, ಯಾಕೆ ಮಾಡ್ತಿರ್ಲಿ? ಹಾಂ ಹಾಂ, ಆಟ ಇರ್ತದೆ, ಮುಗೀತು. ಅತ್ಲಾ. ಗುಡಿಗಳು ಒಂಥರ ರಾಜಸ್ಥಾನ ಗುಡಿಗಳ ಥರ ಕಾಣ್ತಪ್ಪ ಇವು. ಹಾಂ, ಅಂದ್ರೆ ಪೂರ್ತಿ ಎತ್ತರ ನಾಗರ ಶೈಲಿಯಾಗ ಮಾಡಿರ್ತಾರ. ನಮ್ಮ ಕಡೆ
ದ್ರಾವಿಡ ಶೈಲಿ.
ಹಾಂ, ಅಡಲ್ ಅಡಲ್ಲ.
ಅಡಲು ಸ್ಟೆಪ್ ಬೈ ಸ್ಟೆಪ್.
ಹಾಂ ಹಾಂ, ಇರೋ ಎರಡೇ ಸ್ಟೈಲ್ ಏನು?
ರಾಮ ಮಂದಿರ ಐತಲ್ಲ, ಅದು ಎರಡು ವೇಸರ ಶೈಲಿ.
ಅಂದ್ರೆ ಎರಡು ಥರ, ತಳಗ ನಮ್ಮ ಥರ, ಮ್ಯಾಗ ಇರೋ ಥರ.
ಮ್ಯಾಗ ನಮ್ಮ ಮಧ್ಯ ಬರ್ತದ ಅದು.
ಹಾಂ ಹಾಂ, ಪೂರ್ತಿ ಮುಗಿತಪ್ಪ ಅಂದ್ರೆ ಅಯೋಧ್ಯೆ ಕಾಣತ್ತಲ್ಲೇ ಬೋತ. ಹಾಂ, ಭಾರತದಾಗ ನಂಬರ್ 1 ದೇವಸ್ಥಾನ ಆತ್ ನೋಡು. ಇದು ಏನು ಬ್ಯಾರಿಕೇಡ್ ಹಾಕವ್ರೆ?
ಅಯೋಧ್ಯೆ ಹೋಗಾರ,
ಹಾಂ, 60 ಕಿಲೋಮೀಟ್ರ್ ಅಂದ್ರೆ ಟ್ರಾಫಿಕ್ ಅದು ಎಲ್ಲ ಏನಿಲ್ಲ ಅಂತ ಹೇಳ್ತೀವಲ್ಲ, ಇದು ಮಿನಿಮಮ್ 70-60 ಕಿಲೋಮೀಟ್ರ್ ಮ್ಯಾಗ ಆಯ್ತು ಟ್ರಾಫಿಕ್ ಆಗ್ಯದಿಲ್ಲ ಇಲ್ಲಿ.
ಅಯೋಧ್ಯೆಗೆ ಹೋಗಾರ. ಇದು ನೋಡಿ ಕೇಸ್ ಅಂದ್ಬಿಡ್ತಾರ, ಫಾರೆನ್ ಫಾರೆನ್ ಅಂತಾರೆ, ಇರಲ್ಲ.
ಪಾರಂಪರ ಇರಲ್ಲ, ಅಲ್ಲೇ ಅಲ್ಲೇ ಆಗಿರುತ್ತೆ, ಅದನ್ನ ಹೇಳಲ್ಲ ಅಷ್ಟೇ. ಈಗ ಈ ಮಿನಿಮಮ್ ಆದಲ್ಲಿ ಏನಿಲ್ಲ ಒಂದು ತಾಸು ಇರ್ತಾರೆ, ಇದ್ದೇ ಇರ್ತಾರೆ ಇವರು, ಹೌದಿಲ್ಲ? ನೋಡಿ, ಇದೇ 1 ಕಿಲೋಮೀಟ್ರ್ ಮ್ಯಾಗ ಅದ. ಈ ಬೈಕರಿಗೆ ಅನುಕೂಲ ಆಗ್ಯದ ಬೋತ, ಇವು ಕಾರು ಇವೆಲ್ಲ ಉಳಿದು ಬಸ್ಸು ಇವೆಲ್ಲ ಡೇಂಜರ್, ಹೌದಿಲ್ಲ? ಲೇಟ್ ಆಗ್ಯದೆಲ್ಲ ಇವ್ರಿಗೆ. 2 ಕಿಲೋಮೀಟ್ರ್ ಆಯಿತು, ಇನ್ನೂ ಟ್ರಾಫಿಕ್ಕು. ಇವಾಗ ಮುಗೀತು. 2-2.5 ಕಿಲೋಮೀಟ್ರ್ ಅದ ಜಾಮು ಪೂರ್ತಿ.
ಹೋಗೋ.
ಹಾಂ, ಯೂಟ್ಯೂಬರ್ ಯೂಟ್ಯೂಬರ್.
ಒಂದು 100-150 ಕಿಲೋಮೀಟ್ರ್ ಬಂದು ಅಯೋಧ್ಯೆಯಿಂದ. ಪೂರ್ತಿ ಚಳಿ, ಗಾಡಿ ಹೊಡ್ಯೋಕ್ಕಾಗ್ತಿಲ್ಲ. ಇಲ್ಲೇ ಒಂದು ರೂಮ್ ಮಾಡ್ಕೊಂಡ್ವಿ. ಇವಾಗ ಲಗೇಜೆಲ್ಲ ಅಲ್ಲಿ ರೂಮಲ್ಲಿಟ್ಟು ಇಲ್ಲೇ ಇಲ್ಲಿಂದ ಊಟ ಗೀಟ ಮಾಡ್ಕೊಂಡು ಮತ್ತು ಮುಂಜಾನೆ ಬೇಗ ಬಿಟ್ರಾಯ್ತು. ಎಲ್ಲಾದರೂ ರೂಮ್ ಮಾಡಿದ್ರೆ ಈ ಗಾಡಿ ಲಗೇಜ್ಗಳು ಒಯ್ಯೋದೇ ಬೇಸರ. ಕಿತ್ತಕ್ಕೆ ಬಿರ್ಬೇಕು, ಹಾಕಕ್ಕೆ ಬಿರ್ಬೇಕು.
ಗೊತ್ತಾ?
ತಡಿ ತಡಿ ಅಂದ.
ಹೆವಿ ಕೋಲ್ಡ್ ಅದ ಅಂದೆ.
ನೋಡು ಮತ್ತೆ ಬೆಂಕಿ ರೋಡು. ನಾಳೆಗೇನು ಮತ್ತೆ ಏನು ರಾತ್ರಿ ಇದು ಮಾಡ್ತಾರೆ, ನಾಳೆಗೇನು ಮಕ್ಕೋಬೇಕು.
ಹಾಂ, ಮುಖ ನಾಳೆ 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 ಚಿಡಬೇಕು
ಹಾಂ, ಮತ್ತೆ ನಾಳೆ ಬೆಳ್ತ ಒಂದು 50 ಕಿಲೋಮೀಟ್ರ್ ಎಕ್ಸ್ಟ್ರಾ ಬಿಡ್ತಿದ್ವಿ.
ಅಂದ್ರೆ ಹೈರಾಣ ಆಗ್ತದೆ ಮನುಷ್ಯ ಸತ್ತು.
ಈ 50 ಕಿಲೋಮೀಟ್ರ್ ಹೊಡೆಸಲ ನಾಳೆಗೆ ಆರಾಮ.
ಅಲ್ಲ, ಮುಂದೆ ಈಗ ಹೋದ್ವಿ ಅಂದ್ರೆ ಹೈರಾಣ ಆಗ್ತೀವಿ ಅಂದೆ.
ಇಸತ್ ಹೋಗೋದಲ್ಲ, ನಾನು ಇವತ್ತು ಹೋಗ್ಬಾರ್ದಿತ್ತಂದೆ ನಾನು ಅಲ್ಲೇ ಅಯೋಧ್ಯೆ.
ಹ್ಞೂ ಹ್ಞೂ ಹಾಂ, ಅದನ್ನು ಚಲೋ ಆಯಿತು.
50 ಕಿಲೋಮೀಟರ್ ಮುಂದಕ್ಕೊಮ್ಮೆ ಮುಂದಕ್ಕೊಮ್ಮೆ ಅಂದ್ರಿ.
ಊಟಕ್ಕೆ ಬರ್ತಿಲ್ಲ ಹೋಗಿ ಯಾಕೆ? ನಡಿ ಬಾ.
ಬರ್ತೀವಲ್ಲ ಬಾಯ್ ಮಾಸ್ತರ, ಇದು ಚಾವಿ ಹಾಕಿ ಹಾಕ್ ಮಾಡು.
ಮೂರನೇ ಅಂತಸ್ತು ಸಿಕ್ತು ರೂಮು. ಇದೆ ನೋಡ್ರಿ ರೂಮ್.
ನೋಡಿ ಫ್ರೆಂಡ್ಸ್, ಭಾಳ ಥಂಡಿ ಅದ.
ಥಂಡಿ ಅದ,
ತಂಡಿಗೆ ತಿಂಡಿ ತಿರ್ಗಾ ಮರ್ಗ ಹಾಕತ್ತದ.
ತಿಂಡಿ ತಿರ್ಗಾ ಮುರ್ಗಾ ಆಗತ್ತದ, ಅದಕ್ಕೆ ಲಸ್ಸಿ ಹೋಟೆಲ್ ಹೊಂಟಿವಿ.
ಲಸ್ಸಿ ಕುಡಿದು ಬರಕ.
ನಮ್ಮೂರು
40,000 प्लस 6,000. 46,000.
ಅಣ್ಣ ನೀನೇ ಅಣ್ಣ ಇಲ್ಲಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಜಲ್ದಿ ವಹಾಂ ಸೆ ಹಟೋ.
ಹೇಳ ಫಸ್ಟು.
ಊಟನ ಹೇಳ್ಬಿಡು ಡೈರೆಕ್ಟ್.
ಸ್ಟಾರ್ಟರ್ಸು.
ಐಸ್ ಕ್ರೀಮ್ ಟೈಪ್.
ಹೀಗೆ ಐಸ್ ಕ್ರೀಮು.
ಭಯ, ಐಸ್ ಕ್ರೀಮ್ ತಿಂತೀರ?
ಉಳ್ಳಾಗಡ್ಡೆ ಅವು.
ಗೈಸ್, ಉಳ್ಳಾಗಡ್ಡಿ ನೋಡಿ ಗೈಸ್.
ಅಲ್ಲ.
ಪಿಂಕ್ ಕಲರ್ ಉಳ್ಳಾಗಡ್ಡಿ.
ಎಷ್ಟು ಚಂದ ಇದ್ವು ಆ ಉಳ್ಳಾಗಡ್ಡಿ, ಹೆಂಗ್ ಮಾಡಿಟ್ರಿ ನೋಡ್ಗ ಇಲ್ಲಿ.
ಇದು ಉಪ್ಪಿನಕಾಯಿ ಇದು.
ಓಯ್ ನಿಮ್ಮ ಕೋಡಿ.
ಇದು ಉಳ್ಳಾಗಡ್ಡಿ ಯಾವ
ಅಂಗಾರ.
ಸೈಡ್ ಬರ್ರಿ, ಅವರಿಗೆ ಹಾಕಕ್ ಬಿಡ್ರಿ ನೀವು ವಿಡಿಯೋ ಆಮೇಲೆ ಮಾಡಿ.
ಹಂಗಂದ್ರೆ?
ಏನ್ ಹಂಗ ಕೂರ್ತಿಲ್ಲ ಕುಂದ್ರ.
ಏನೋ ಯಪ್ಪ ಇದು. ಎರಡು ಎರಡು ಬಾರ್ ತೊಗೊಂಬಿಡು.
ಏನೇನು?
ಎರಡರಲ್ಲೂ ಉಪ್ಪು ಖಾರ ಇಲ್ಲ.
ಬನ್ನಿ, ಸರಿಯಾಗಿ ಬ್ಯಾಟಿಂಗ್ ಮಾಡೋಣ. ಹರಿ ಅವ್ರು ರೆಡಿ ಫಾರ್.
ಇದೇನು ಹೊಟ್ಟೆ ತುಂಬ್ತದ?
ಇನ್ನೊಂದು ಹೇಳ ಬೇಕಾದ್ರೆ ಬಸ್.
ನಿನ್ನ ಅಸ್ತ್ರ ನಾ ಹುಡ್ಕೇಡಿಲ್ಲ ಗೊತ್ತಾ, ಕ್ಯಾಮ್ರಾ ಬಿಟ್ರೆ ಮಾತಾಡೋ.
ಏ, ಇನ್ನೊಂದು ಮೂರು ಹೇಳ್ರು, ಎಲ್ಲಿ ಅದಲ್ಲ.
ಇನ್ನೊಂದು ಹೇಳೋಣ. ಬೇಡ.
ಅವ್ರ ತೀನ್ ಬಟರ್ ಮಾಡಿ. ಹಾಂ, ಬೋಲ್ಡಿ.